ಕೂದಲು ಜಾಸ್ತಿ ಉದುರ್ತಾ ಇದ್ರೆ ಅಥವಾ ಕೈಯಲ್ಲಿ ಕೂದಲನ್ನ ಇಟ್ಕೊಂಡ್ರೆ ಮೊದಲಿಗಿಂತ ತುಂಬಾನೇ ತೆಳ್ಳಗನಿಸ್ತಾ ಇದ್ರೆ ಅಥವಾ ಆಲ್ರೆಡಿ ಕೂದಲು ತುಂಬಾನೇ ಉದುರು ಹೋಗಿ ಈ ರೀತಿ ಪ್ಯಾಚಸ್ಸು ಅಥವಾ ಈ ರೀತಿ ಬಾಲ್ಡ್ನೆಸ್ ಜಾಸ್ತಿ ಆಗ್ತಾ ಇದ್ರೆ don't worry. ಇವತ್ತು ನಾನು ನಿಮಗೆ ಒಂದು ಬೆಸ್ಟ್ ಹೇರ್ ಸ್ಪ್ರೇ ಮತ್ತೆ ಹೇರ್ ಆಯಿಲ್ನ ತಿಳಿಸ್ತೀನಿ.
ಇದು ರೋಸ್ಮೆರಿ ಗಿಡದ್ದು ಒಣಗಿರುವಂಥ ಎಲೆಗಳು. ಇತ್ತೀಚೆಗೆ rosemary essential oil, oil, spray ಅಂತ ತುಂಬ ಕೇಳಿರ್ತೀರ ಅಲ್ವಾ? ಸೊ ಅಷ್ಟೆಲ್ಲ ಯಾಕೆ ಬೇಕು? ಈ ರೀತಿ ಡ್ರೈ ಲೀವ್ಸ್ ಇದ್ದರೆ ಈಸಿಯಾಗಿ ಮನೆಯಲ್ಲೇ ಸ್ಪ್ರೇ ಮತ್ತು ಆಯಿಲನ್ನು ನಾವು ಪ್ರಿಪೇರ್ ಮಾಡ್ಕೊಬೋದು. ಇಲ್ಲಿ ಜಸ್ಟ್ ಒಂದು ಲೋಟ ನೀರಿಗೆ ನಾನು 1 ಚಮಚ ರೋಸ್ಮೆರಿ ಡ್ರೈ ಲೀವ್ಸು, ಸ್ವಲ್ಪ ಕರಿಬೇವನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಪೂರ್ತಿ ತಣ್ಣಗಾದ್ಮೇಲೆ ಈ ರೀತಿ ಸ್ಪ್ರೇ ಬಾಟಲಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಇದನ್ನು ಡೈಲಿ ಈ ರೀತಿ ಸ್ಕಾಲ್ಪಿಗೆ ಸ್ಪ್ರೇ ಮಾಡಿಕೊಂಡು 10 ನಿಮಿಷ ಬಿಟ್ಟರೆ ನೀಟಾಗಿ ಒಣಗಿಬಿಡುತ್ತೆ. ಆಮೇಲೆ ನೀವು ಬೇಕಾಗಿರೋ ಥರ ಹೇರ್ ಸ್ಟೈಲ್ ಮಾಡ್ಕೋಬೋದು. ಆದಷ್ಟು ನೈಟ್ ಟೈಮಲ್ಲಿ ಇದನ್ನು ಯೂಸ್ ಮಾಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇನ್ನು ಆಯಿಲ್ ಪ್ರಿಪೇರ್ ಮಾಡೋದಕ್ಕೆ ಈ ರೀತಿ ಒಂದು ಪಾತ್ರೆನಲ್ಲಿ ಸ್ವಲ್ಪ ಎಣ್ಣೆನ ಹಾಕಿ ಅದು ಬಿಸಿ ಆದಮೇಲೆ 1 ಚಮಚ ರೋಸ್ಮೆರಿ ಲೀವ್ಸು, ಸ್ವಲ್ಪ ಕರಿಬೇವು ಮತ್ತು ಹಸಿ ಶುಂಠಿನ ಈ ರೀತಿ ತುರಿದು ಹಾಕಿದ್ದೀನಿ. ಇದನ್ನ ಒಂದು ನೈಟ್ ಹಾಗೆ ಬಿಟ್ಟು ಬೆಳಿಗ್ಗೆ ಈ ರೀತಿ ಗ್ಲಾಸಿನ ಬಾಟಲಲ್ಲಿ ಸೋಸಿಟ್ಕೊಂಡು ವಾರದಲ್ಲಿ 2 ಅಥವಾ 3 ಸರಿ ನೀಟಾಗಿ ಸ್ಕಾಲ್ಪಿಗೆಲ್ಲ ಅಪ್ಲೈ ಮಾಡಿಕೊಂಡ್ರೆ ಆಯಿತು.